ತುಂಬ ಜನ ಇದೊಂದು ವಿಡಿಯೋಗೆ ರಿಕ್ವೆಸ್ಟ್ ಮಾಡಿದರು, ಇದೆಲ್ಲವೂ ಕರೆಕ್ಟಾ ಏನು, ಇದ್ರ ಬಗ್ಗೆ ಸ್ಟೋರಿ ಮಾಡಿ ಹೇಳಿ ಅಂತ. ಅದು ಯಾವ ವಿಚಾರ ಅಂತಂದರೆ, ಮುನಿರತ್ನ, ದೀಪು ಮತ್ತು ಕುಮಾರಸ್ವಾಮಿ, ರೇಣುಕಾಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೆಲ್ಲವೂ ನಿಜನಾ ಅಂತೆಲ್ಲ ನೀವು ಕೇಳ್ತಾ ಇದ್ರಿ. ಆ್ಯಕ್ಚುಲಿ ಪರ್ಸ್ನಲ್ ಆಗಿ ಹೇಳ್ಬೇಕು ಅಂದರೆ ನಾನು ಯಾವತ್ತೂ ಕುಮಾರಸ್ವಾಮಿ ಅವ್ರನ್ನ ಮೀಟ್ ಮಾಡಿಲ್ಲ, ಮುನಿರತ್ನ ಅವ್ರನ್ನೂ ಮೀಟ್ ಮಾಡಿಲ್ಲ, ಅವರಿಬ್ಬರ ಬಗ್ಗೆ ನನಗೆ ಗೊತ್ತಿಲ್ಲ. ದರ್ಶನ್ ಅವ್ರ ಮೇಲೆ ಅವ್ರಿಗೆಂಥ ಭಾವನೆ ಇತ್ತು ಮತ್ತು ಅನ್ನೋದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ, because ನನಗೆ ಗೊತ್ತಿಲ್ಲ. ಆದರೆ ಅದರಲ್ಲಿ ಎ ತರ್ಟೀನ್ ದೀಪಕ್ ಅಂತ ಇದ್ದಾರಲ್ಲ, ಅವರು ನನಗೆ ಗೊತ್ತು. ಯಾವ ರೀತಿ ಗೊತ್ತು ಅಂತಂದರೆ, ಈಗ ಎಲೆಕ್ಷನ್ ನಡೀತಲ್ಲ ಆ ಟೈಮಲ್ಲಿ ಆಗಿರ್ಬೋದು ಅಥವಾ ಕ್ರಾಂತಿ ಮೂವಿ ಟೈಮಲ್ಲಿ ಆಗಿರ್ಬೋದು, ಪ್ರತಿದಿನ ದರ್ಶನ್ ಅವ್ರ ಜೊತೆ ಸಖತ್ತು ಸುತ್ತಿದ್ದಾರೆ ಅವರು. ತುಂಬ ಹೆಲ್ಪ್ ಮಾಡಿದ್ದಾರೆ ದರ್ಶನ್ ಅವ್ರಿಗೆ, ತುಂಬ ಸಪೋರ್ಟ್ ಮಾಡಿದ್ದಾರೆ ಅವರು. ಮತ್ತು ಅವರು ದರ್ಶನ್ ಅವರ ಅಭಿಮಾನಿ, ಮತ್ತು ಯಾವತ್ತೂ ಅವರು ದರ್ಶನ್ ಅವ್ರಿಗೆ ತುಂಬ ಒಳ್ಳೆಯದನ್ನೇ ಬಯಸಿದ್ದು, ಒಳ್ಳೆಯದನ್ನೇ ಮಾಡಿದ್ದು, ಒಳ್ಳೆಯದನ್ನೇ ಮಾತಾಡ್ತಾಯಿದ್ರು. ನಾನು ಅದನ್ನೇ ನೋಡಿರೋದು ಅದನ್ನು. ಮತ್ತು ನನಗೆ ಅವ್ರ ಮೇಲೆ ಫುಲ್ ಕಾನ್ಫಿಡೆಂಟ್ ಇದೆ. ಅವರು ಇವಾಗ ಏನಾದ್ರು ಒಂದು ಪ್ರೋಗ್ರಾಮ್ ನಡೀತು ಅಂತಂದರೆ ನೀವೆಲ್ಲರೂ ಹೇಗೆ ಬರ್ತೀರೋ ಹಾಗೆ ಅವರು ಅವರು ಕೂಡ ಅಲ್ಲಿ ಬರ್ತಾಯಿದ್ರು. ನಾನು ಕೂಡ ಕವರ್ ಮಾಡೋಕ್ಕೆ ಹೋಗ್ತಾಯಿದ್ದೆ. ತುಂಬ ಸಲ ಅವ್ರು ನನ್ನ ಮಾತಾಡ್ಸಿದ್ದಾರೆ. ನೀವೆಲ್ಲ ಹೆಂಗೆ ನನ್ನ ಸಿಸ್ಟರ್ ಸಿಸ್ಟರ್ ಅಂತ ಕರಿತೀರೋ ಅದೇ ರೀತಿ ಅವರು ಅದೇ ಅಷ್ಟೇ ಪ್ರೀತಿಯಿಂದ ಬಂದ್ಬಿಟ್ಟು ಸಿಸ್ಟರ್ ಹೇಗಿದ್ದೀರಾ, ಊಟ ಮಾಡಿದ್ರಾ, ಚೆನ್ನಾಗಿದ್ದೀರಾ ಅಂತ ಮಾತಾಡ್ತಾಯಿದ್ರು. ಆಮೇಲೆ ದರ್ಶನ್ ಅವ್ರ ಅಭಿಮಾನಿಗಳು ಎಷ್ಟು ಪ್ರೀತಿ ಕೊಡ್ತಿದ್ರು ದರ್ಶನ್ ಅವ್ರಿಗೆ, ಅದನ್ನೆಲ್ಲ ನೋಡಿ ನೋಡಿ ಎಷ್ಟು ಪ್ರೀತಿ ಕೊಡ್ತಾರೆ ಅವರು ಅಂತೆಲ್ಲ ಮಾತಾಡ್ತಾಯಿದ್ರು. ಸೊ ನನಗೆ ಗೊತ್ತಿರೋ ಹಾಗೆ ದೀಪು ಆ ಥರ ದರ್ಶನ್ ಅವ್ರಿಗೆ ಕೆಟ್ಟದನ್ನು ಯಾವತ್ತೂ ಅವರು ಬಯಸೋಕ್ಕೆ ಹೋಗಿರಲ್ಲ ಅನ್ನೋದು ನನ್ನ ಪಾಯಿಂಟ್ ಆಫ್ ವ್ಯೂ ಇದು. ಮತ್ತು ಚಾರ್ಜ್ ಶೀಟಲ್ಲಿ ಏನಿದೆ ಅನ್ನೋದನ್ನು ಹೇಳಬಾರ್ದು ಅಂತ ಹೈಕೋರ್ಟ್ ಅವ್ರು ಹೇಳಿದ್ದಾರೆ, ಹಾಗಾಗಿ ನಾನು ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಕ್ಕೋಗಲ್ಲ. ಬಟ್ ದೀಪು ಅಂತೂ ತುಂಬ ಒಳ್ಳೆ ಮನಸ್ಸಿರೋ ಅಂಥ ವ್ಯಕ್ತಿಯವರು. ಸ್ವಲ್ಪ ನೆನ್ಪು ಮಾಡ್ಕೊಳ್ಳಿ, ಮೂರು ತಿಂಗಳು ಹಿಂದೆ ಏನಾಗಿತ್ತು ಅಂತ. ಈ ಕೊಲೆ ಪ್ರಕರಣ ಬಂದದ ನಾಳೆಗೇನೆ ನನಗೂ ಇದಕ್ಕೂ ಸಂಬಂಧ ಇದೆ, ನಾನೇ ಕೊಲೆ ಮಾಡಿಸಿರೋದು ಅಂತೆಲ್ಲ ಸುದ್ದಿ ಮಾಡಿ ಹಾಕ್ಬಿಟ್ಟಿದ್ರು. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಎಲ್ಲರಿಗೂ ಗೊತ್ತಾಯಿತು ನನಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ. ಅದೇ ರೀತಿ ದೀಪು ಅವರು ಅಷ್ಟೇ ದರ್ಶನ್ ಅವ್ರ ಜೊತೆ ತುಂಬ ಸುತ್ತಿದ್ದಾರೆ, ಸುತ್ತಾಡ್ತಾ ಇದ್ರು ಅವರು. ಹೀಗಿರಬೇಕಾದ್ರೆ ಸಹಜವಾಗಿ ಈ ಥರ ಒಂದು ಆಲೋಚನೆ ಬರೋದು, ಕೆಲವೊಬ್ಬರು ಯೋಚನೆ ಮಾಡೋದು ಸಹಜ. ಆದರೆ ಇದೆಲ್ಲ ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ನೀವು ತಿಳ್ಕೊಬೇಕು ಅಂದರೆ ಕೋರ್ಟು ತೀರ್ಪು ಕೊಡೋವರೆಗೂ ನೀವು ಕಾಯಿರಿ, ಆಯಿತಾ? ನನಗೆ ಗೊತ್ತಿರೋ ಹಾಗೆ ದೀಪು ಅವರು ಈ ರೀತಿ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಮಾಡಿರಲ್ಲ. ಯಾಕಂದರೆ ಅವ್ರು ಯಾವತ್ತೂ ತುಂಬ ಒಳ್ಳೆಯದನ್ನು ಬಯಸಿರೋದನ್ನು ನಾನು ನೋಡಿದ್ದೀನಿ ದರ್ಶನ್ ಅವ್ರಿಗೆ ಮತ್ತು ಅವ್ರ ಅಭಿಮಾನಿಗಳಿಗೆ. ಸೊ ಹಾಗಾಗಿ ಇದು ನನ್ನ ಪಾಯಿಂಟ್ ಆಫ್ ವ್ಯೂನ ನಾನು ಹೇಳಿದ್ದೀನಿ. ಆದರೆ ಕುಮಾರಸ್ವಾಮಿ ಮತ್ತು ಮುನಿರತ್ನ ಅವರಿಬ್ಬರು ನಡುವೆ ಏನು ಸಂಭಾಷಣೆ ನಡೆದಿತ್ತು, ಏನು ಆಲೋಚನೆಗಳು ಓಡ್ತಾ ಇತ್ತು, ಅದ್ಯಾವುದು ನನಗೆ ಗೊತ್ತಿಲ್ಲ, ಆಯಿತಾ? ಅದು ನಿಜ ಇದ್ರೂ ಇರ್ಬೋದು, ಸುಳ್ಳಿದ್ರೂ ಇರ್ಬೋದು, ನನಗೆ ಗೊತ್ತಿಲ್ಲ. ಬಟ್ ದೀಪು ವಿಷಯ ಅಂತೂ ನನಗೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಗೊತ್ತು. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.